ಎಸ್, Congress ನಾಯಕರಿಂದಲೂ ಕೂಡ ಸರತಿ ಸಾಲಿನಲ್ಲಿ ನಿಂತು ಮತದಾನವನ್ನ ಮಾಡಲಾಗಿದೆ. ಇನ್ನು ಜಯನಗರದ M N K R V ಕಾಲೇಜಿನಲ್ಲಿ ಮತದಾನವನ್ನ ಮಾಡಲಾಗಿದೆ. ಕುಟುಂಬ ಸಮೇತ ಆಗಮಿಸಿದ್ದಾರೆ, ಮತದಾನ ಮಾಡಿದ್ದಾರೆ ಮನ್ಸೂರ್ ಖಾನ್. ಜೆಪಿ ನಗರದ ಸಾರಕ್ಕಿಯಲ್ಲಿ ಪ್ರೊಫೆಸರ್ ರಾಜೀವ್ ಗೌಡ ವೋಟಿಂಗ್ ಅನ್ನ ಮಾಡಿದ್ದಾರೆ. Congress ನ ಅಭ್ಯರ್ಥಿ, Congress ನ ಲೀಡರ್ಸ್ಗಳು ಮತದಾನವನ್ನ ಮಾಡಿರುವಂಥದ್ದು. ಇವತ್ತು ಬೆಳಗ್ಗೆಯಿಂದ ಕುಟುಂಬ ಸಮೇತರಾಗಿ ಬಂದು ಸರತಿ ಸಾಲಿನಲ್ಲಿ ನಿಂತು ಮತದಾನವನ್ನ ಮಾಡ್ತಾ ಇದ್ದಾರೆ. ಜಯನಗರದಲ್ಲಿ ಸಚಿವ ramalingareddy, ಸೌಮ್ಯ ರೆಡ್ಡಿ ಮತದಾನವನ್ನ ಮಾಡಿದ್ದಾರೆ. ಇನ್ನು ಹಲವು Congress ನ ನಾಯಕರಿಂದ ಈ ರೀತಿಯಾಗಿ ವೋಟಿಂಗ್ ಅನ್ನ ಮಾಡಲಾಗ್ತಾ ಇದೆ. ಬಿಜೆಪಿ ಮತ್ತು Congress ನ ನಾಯಕರುಗಳು ತಮ್ಮ ತಮ್ಮ ಮತಗಟ್ಟೆಗೆ ಬಂದು ಮತದಾನವನ್ನ ಮಾಡಿರುವಂಥದ್ದು. ಅನೇಕ ಅಭ್ಯರ್ಥಿಗಳು, ಇಷ್ಟು ದಿನ ಅಖಾಡದಲ್ಲಿ ಇದ್ದಂಥ ಅಭ್ಯರ್ಥಿಗಳೆಲ್ಲರೂ ಅಗ್ನಿ ಪರೀಕ್ಷೆನ ಎದುರಿಸೋಕೆ ಸ್ವತಃ ಅವರು ಕೂಡ ಬಂದು ಮತದಾನವನ್ನ ಮಾಡಿದ್ದಾರೆ. ಅನೇಕ Congress ನ ನಾಯಕರುಗಳು ಫ್ಯಾಮಿಲಿ ಸಮೇತರಾಗಿ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ.